public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ರಾಜ್ಯ ಸಂಚಾಲಕರು ಹಾಗೂ ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಅಧ್ಯಕ್ಷರು ಆದಂತಹ ಬಸವಪ್ರಿಯ ನಾಗರಾಜುರವರು ತಮ್ಮ ಆ, ಪದಾಧಿಕಾರಿಗಳ ಸಹ ಸಹಕಾರದೊಂದಿಗೆ ಆ, ತ- ಕುಂ- ಬಿಜಾಪುರ ಬಾಗಲಕೋಟೆ ಜಿಲ್ಲೆ ಕೂಡಲ ಸಂಗಮದಲ್ಲಿ ಆ, ಇವತ್ತು ಭೇಟಿ ನೀಡಿದ್ದಾರೆ. ಅಲ್ಲಿ ಬ ವಿಶ್ವಗುರು ಬಸವಣ್ಣ ಕ್ರಾಂತಿ ಯೋಗಿ, ಆ, ವಿಶ್ವಚೇತನ ಅಂತ ಹೇಳ್ಬೋದು. ವಿಶ್ವಗುರು ಬಸವಣ್ಣನವರ ಜಾಗಕ್ಕೆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಆ, ಐವತ್ತನೇ ಮಹಾಮನೆ ಕಾರ್ಯಕ್ರಮವನ್ನು ಅಲ್ಲಿ ನೆರವೇರಿಸಿದ್ದಾರೆ.
ಇದು ಜೆ ಎಚ್ ಪಾಟೀಲು ಪ್ರತಿಮೆಯವರು ಇದೇ ಕೂಡಲಸಂಗ ಅವರೇ ನಿರ್ಮಾಣ ಮಾಡಿ ನಲವತ್ತು ಕೋಟಿಯಷ್ಟು ಒಂದು ನಮ್ಮ ಸಮಾಜಕ್ಕೆ ಒಳ್ಳೆ ಒಳ್ಳೆಯ ಸುವರ್ಣ ಕೊಡುಗೆ ಕೊಟ್ಟಿದ್ದಾರೆ. ಎಂದಿಗೆ ಎಂದಿಗೂ ಮರೆಯಲ್ಲ ನಮ್ಮ ಜೆ ಎಚ್ ಪಾಟೀಲ್ ಅವ್ರನ್ನ, ಮಾಜಿ ಮುಖ್ಯಮಂತ್ರಿಗಳು, ಅವರ ಮಗ ಮಹಿಯಾ ಪಾಟೀಲ್. ಕೂಡ ಸಂಘ ಮರೆಯವನ ಇದು ಭವ್ಯ ಭವ್ಯವಾದ ಸುಂದರವಾದ ಕ್ಷೇತ್ರವಾಗಿ ನಿರ್ಮಿಸಿದ್ದಾರೆ, ಪಾವನವಾದ ಅಂತ ಹೇಳಿದರು. ನಡೀರಿ, ಬನ್ನಿ ಬನ್ನಿ ಬೇಗ. ಎಲ್ಲ ಹೂವು ಮಾಡೋರು ಕಾಯಕ ಮಾಡ್ತಾವ್ರೆ. ಹ್ಞೂ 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 ಕೂಡಲಸಂಗಮ ಇದೇ ಸಂಗಮೇಶ್ವರ ಬಸವಣ್ಣವರ ಅವರ ಮನೆ ಗುರು ಆಗಿದ್ದಾರೆ. ಧರ್ಮಕ್ಷೇತ್ರ ನಾವು ಭಕ್ತಾಂಗ.
ಸಂಗಮೇಶ್ವರ ಬಸವನ ಮೂರ್ತಿ ಜ್ಞಾನಕ್ಕೆ ಮೂಲ, ಬಸವ ಕೀರ್ತಿ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಸಭಿಸಿದ್ದ ಮಲ್ಲಿಕಾರ್ಜುನ. ಯಾವತ್ತೂ ನಮ್ಮ ಈ ಜಾಗವನ್ನು ಬೋರ ಭಕ್ತರು ಪರಿಸರವಾಗಿ ಉಗುಳಬೇಡಿ, ಬಿಡಿ ಸೇಬೇಡಿ, ಕುಡಿದು ಕುಡಿದುಕೊಂಡು ಇಲ್ಲಿಗೆ ಬರಬಾರದು. ಅವರಿಗೆ ಇಲ್ಲಿ ರಾಗೇನು ಮಾಡಿದ್ದಾರೆ, ಅದು ಲೆಕ್ಕಾಚಾರ ಇಲ್ಲಿ ಮಾಡಬಾರದು. ಕೂಡಲಸಂಗಮ ಬಿಟ್ಟು ಎಲ್ಲಿ ಯಾವ ದೇವ್ರು ಮಾಡಬಾರ್ದು. ಇಲ್ಲಿ ರಾಜಸ್ಥಾನ ಮಾಡಿದ್ದಾರೆ. ಬಸವ ಇದ್ದಾಗ ಒಂದು ಸಂಗಮ ಇತ್ತು, ಎಲ್ಲ ಸೇರಿ ರಾಗಿ ಮಾಡಿದ್ದಾರೆ. ಅದಕ್ಕೆ ಇಲ್ಲಿ ಯಾವ ದೇವರು ಅವಕಾಶ ಮಾಡಬಾರ್ದು ಬರೋಕ್ಕೆ. ಬಸವ ಕೂಡಲಸಂಗಮ ಒಂದೇ ಸಾಕು, ಐಕ್ಯ ಮಂಟಪ ಅದೇ ಮಹಾ ಸುದ್ದಿಯಾಗಿದೆ. ಹ್ಞೂ ಹ್ಞೂ ನೋಡಿ, ಇದೇ ನಮ್ಮ ಮಲಪ್ರಭಾ, ಕನ್ನಡಪ್ರಭ, ಕೃಷ್ಣ ಎಲ್ಲ ಸೇರಿ ಸಂಗಮ ಆಗಿರೋದು. ಇನ್ನು ಎಲ್ಲ ಹೊಳೆಯಲ್ಲಿ ಸ್ನಾನ ಮಾಡಿಸ್ತಿದ್ದಾರೆ, ಪವಿತ್ರವಾಗಿದೆ. ಇದೇ ಬೋಟು. ಹ್ಞೂ ಸರ್ಕಾರವು ಭಕ್ತರಿಗೆ ಒಳ್ಳೆಯ ಅವಕಾಶ ಕೊಟ್ಟಿದ್ದಾರೆ. ಹ್ಞೂ ಯಾವ ನಿಮ್ಮದು? ಯಾವರು? ಬಿಜಾಪುರವಾ? ಇಲ್ಲಿ ಬಂದಾರ? ಗುಡಿಗೆ ಬಂದಾರ? ಹ್ಞೂ ಹ್ಞೂ ನಾಯಿ ಮನ್ಗಿದೆ. ಸಕಲ ದೇಶ ಬಯಸೋರು ದೇವೇಂದ್ರ ಲಾವಣಿಯ ಮಹಾಭಕ್ತರು ನೋಡಿ ಸ್ನಾನ ಖರ್ಚುಗಳಿಗೆ ಶುಚಿಯಾಗಿ ದೇವ್ರ ನಂಬಿಕೆ ಇಟ್ಟಿದ್ದಾರೆ. ಮಗು ತಿಂಡಿ ಮಾಡ್ತಾರೆ ಮಾಡಿ. ಇದೇ ಕೂಡಲಸಂಗಮ ದೇವ ದೇವಸ್ಥಾನ. ಬಸವ ತಂದೆ ತಾಯಿ ಒಂದು ಮನೆ ದೇವರು. ಒಂದನೇ ಶತಮಾನದಲ್ಲಿ ಈ ಸಂಗಮೇಶ್ವರರು ಬಂದು ಅನುಷ್ಠ ಕಲ್ಯಾಣ ಕ್ರಾಂತಿಯಾದಾಗ ಇಲ್ಲಿ ಒಂದು ಅನುಷ್ಠ ಮಾಡಿ ಐಕ್ಯ ಆದರು.
ಮತ್ತೆ ಕೂಡಲಸಂಗಮ
ಸರ್, ಮೊಬೈಲ್ ಬಳಕೆ ನಿಷೇಧ ಮಾಡ್ಯಾರ ಅವರು.
ಹೌದಾ?
ಮೊಬೈಲ್ ಹಿಡ್ಕೊಂಡ್ರೆ ಒಳಗೆ ಕೊಡಂಗಿಲ್ಲ ಅವರು.
ಬಹಳ ಹೋಗಿ ಯೋಚನೆ ಮಾಡಿದ್ದಾರೆ. ಇದು ಎಷ್ಟು ರೀತಿಯಲ್ಲಿ ಒಂದು ಅರ್ಥವಾಗಿ ಮಾಡಿ ಅಂತ ನೋಡಿ, ಎಷ್ಟು ಎಷ್ಟು ಕ್ಲೀನಾಗಿ ಕಾಣ್ತದೆ ನೋಡಿ. ಭಕ್ತರು ಬಂದು ನೋಡ್ಬೋದು. ಅದರಿಂದ ಚೆನ್ನಾಗಿದೆ. ಎಲ್ಲ ಸಮಾಜದವರು ಲಿಂಗವಂತರು ವರ್ಷಕ್ಕೆ ಬಂದು ನೋಡ್ಕೊಂಡು ಹೋದರೆ ಅವರು ಮನಸ್ಸುದ್ದಿ ಪಾವನ ಪಾವನ ಆಗ್ತದೆ. ಬಸವಣ್ಣವರ ಇದು ಕಲ್ಯಾಣ ಕ್ರಾಂತಿಯಾದಾಗ ಇಲ್ಲಿ ಬಂದು ಈ ಬಸವ ರುದ್ರಭೂಮಿಯಲ್ಲಿ ಅವರು ಶಿವನಲ್ಲಿ ನಿರಾಕಾರವಾಗಿ ಬಯಲಾದರು. ಇಡೀ ಮೂರ್ತಿ ನೋಡಿ ಬಯಲಂತ ಅವರು ಬಹಳ ಒಂದು ಕ್ರಾಂತಿ ಉಂಟಾಗಿ ಕಲ್ಯಾಣಕ್ಕೆ ಬಂದು ಸ್ವಲ್ಪ ಮೂಸ ಜನ ಸ್ವಾಮೀಜಿಗಳು ಹುಬ್ಳಿ ಮಾರ್ಗವಾಗಿ ಉಳಿಗೆ ಹೋದರು, ಶ್ರೀಶೈಲಕ್ಕೆ ಹೋದರು. ಹನ್ನೆರಡು ಶತಮಾನದಲ್ಲಿ ಅಂದು ಎಂದು ಮರೆಯದ ಈ ಕಲ್ಯಾಣ, ಬಸವ ಕಲ್ಯಾಣ, ಕೂಡಲಸಂಗಮ ದೇವ ಉಳವಿ ಮೂರು ಕ್ಷೇತ್ರ ಬಹಳ ಬಹು ಶಕ್ತವುದು ಎಂದರೆ ಪಾವನಮಯ. ಇದೇ ಮಹಾಕ್ಷೇತ್ರ ಉಳಿದುಕೊಂಡಿದೆ. ಇದೇ ಕೂಡಲಸಂಗಮ ದೇವರು ಬಸವಣ್ಣವರ.
ಬಸವಣ್ಣ ಹೆಸರು ನಾವು ಸ್ವಲ್ಪ
ಬಳ್ಳಾರಿ ಹೊಸಪೇಟೆಯವರ ಇಲ್ಲ, ಒಂದೆರಡು ಮಾತಾಡಿ ಹಾಕಲ್ಲ. ಇವರು ನಿಮ್ಗೆ ಸನ್ಮಾನ ಮಾಡ್ತೀವಿ. ಹಂಗೆ ಬಸವಣ್ಣವ್ರ ಐಕ್ಯ ಸ್ಥಳಕ್ಕೆ ಬಂದು ನೀವು ಆಗಿರಿ ಅಂದ್ರೆ ನೀವು ಬಸವಣ್ಣವ್ರಿಗೆ ಮೆಚ್ಚಿರಿ ಅಂತ ಅರ್ಥ. ನಿಮ್ಮ ಮೇಲೆ ಅಂತೂ ನೀವು ಯಾವುದೇ ಧರ್ಮದವರಾಗಿ ಒಂದು ಬೆಳಗ್ಗೆ ಎದ್ದು ಇಷ್ಟಲಿಂಗ ಪೂಜೆಯನ್ನ ಮಾಡಿ. ಹಂಗೆ ಕೆಳಗಡೆ ಫೋಟೋನು ತೆಗೆದ್ಬಿಡಿ.
ಬೆಂಗಳೂರು ಬಸವಧರ್ಮ ಕೇಂದ್ರ ವತಿಯಿಂದ ನಾವು ಐಕ್ಯ ಮಂಡಲದ ಒಳಗೆ ವಾತಾಸೆ ವಾತೆ ಸಾಯಿ ಅಂತ ಯಾರ ಹೆಸರು ಜಯಶ್ರೀ ಬಸವ ಬಸವನೇ ಅವರಿಗೆ ನಾವು ಬಸವ ಭಕ್ತಿಯಿಂದ ಅವರಿಗೆ ಸನ್ಮಾನ ಮಾಡಿರುತ್ತೇವೆ. ಭಕ್ತಿಯಿಂದ ಶ್ರೀ ಶ್ರೀ ಗುರು ಬಸವಲಿಂಗಾಯ ನಮಃ. ಶಿವ ಗುರುವೆಂದು ಬಲ್ಲಾತನ ಗುರು ಹೇಳೋಳಿ.
ಶಿವಗುರುವೆಂದು ಬಲ್ಲಾತನೇ ಗುರು,
ಶಿವ ಗುರುವೆಂದು ಶಿವ ಲಿಂಗವೆಂದು ಬಲ್ಲಾತ ಗುರು, ಶಿವ ಆಚಾರ್ಯವೆಂದು ಬಲ್ಲಾತ ಗುರು, ಇಂತಿ ಪಂಚವಿಧಿವಿ ಪಂಚ ಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ನನಗೆ ಗುರು, ನಿನಗೆ ಗುರು, ಜಗವೆಲ್ಲ ಗುರು, ಕಾಣ ಗುಹೇಶ್ವರ.
ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧಿವಿ ಪಂಚಬ್ರಹ್ಮವೆಂದು ಮಹಾಮಹಿಮ ಸಂಗನ ಬಸವಣ್ಣ ನನಗೆ ಗುರು, ನಿಮಗೂ ಗುರು, ಜಗವೆಲ್ಲಕ್ಕೂ ಗುರು, ಕಾರಣ ಗುಹೇಶ್ವರ.
ನಿಮ್ಮ ಹೆಸರು? ಪ್ರಭುಸ್ವಾಮಿಯವರಿಗೆ ಶರಣಾರ್ಥಿ. ನಿಮ್ಮ ಹೆಸರು? ರಂಗಪ್ಪ ಶರಣಾರ್ಥಿಗಳು. ನಿಮ್ಮ ಹೆಸರು? ರವಿ. ಎಲ್ಲ ಭಕ್ತರ ಶರಣಾರ್ಥಿಗಳು. ಶ್ರೀ ಗುರು
ಕೂಡಲ ಸಂಗಮಕ್ಕೆ ಆಗಮಿಸುವ ಪ್ರತಿನಿತ್ಯ ಆಗಮಿಸುವಂತ ಆ ಎಲ್ಲ ಶರಣ ಶರಣೆಯರಿಗೂ ಕೂಡ ನಾವು ಭಕ್ತಿಪೂರ್ವಕವಾಗಿ ಬಸವ ಧರ್ಮ ಕೇಂದ್ರದ ವತಿಯಿಂದ ಶರಣು ಶರಣಾರ್ಥಿಗಳನ್ನು ಅರ್ಪಿಸ್ತಾ ಇದ್ದೇವೆ.
ಬನ್ನಿ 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 ಬನ್ನಿ
ಶರಣು ಶರಣಾರ್ಥಿಗಳು. ಮನೆ ಮನೆಯ
ಬಸವಲಿಂಗಾಯ ನಮಃ. ನಾವು ಉತ್ತರ ಕರ್ನಾಟಕದ ಬಸವ ಐಕ್ಯ ಸ್ಥಳಕ್ಕೆ ನಾವು ಬಂದೀವಿ. ನಾವು ಇಲ್ಲಿ ನಾವೆಲ್ಲ ನಾವೆಲ್ಲ ಭಕ್ತರೆಲ್ಲ ಇಲ್ಲಿ ಬಂದ ನಮಗೆಲ್ಲ ನಮಗೆಲ್ಲ ಭಾವನೆ ಆಗಿದೆ. ಬಸವಣ್ಣವರು ಶತಮಾನದಲ್ಲಿ ಕಲ್ಯಾಣ ಕ್ರಾಂತಿ ಆದಾಗ ಇಲ್ಲಿ ಬಂದು ಆಯ್ಕೆ ಬಂದು ಲಿಂಗೈಕ್ಯ ಆಗಿದ್ದಾರೆ.
ನಿಂತ್ಕೋಬೇಕು.
ಅವರು ಐಕ್ಯ ಮಾಡಿ ಬಹಳ ಶತಮಾನದಲ್ಲಿ ಬಂದು ಎಂದು ಎಂದಿಗೂ ಮರೆಯದ ಒಬ್ಬರು ಬಸವೇಶ್ವರರು.
ಒಂದೇ ಕಡೆ ನಿಂತ್ಕೊಂಡು ಒಂದೇ ಕಡೆ ನಿಂತ್ಕೊಂಡು ಮಾಡಿ ಸ್ವಲ್ಪ ಹಿಂದೆ ಬಂದ್ಬಿಡು, ಎಲ್ಲರೂ ಕಾಣಲಿ,
ಅವರಿಗೆ ಒಂದು ಮರೆಯಲಾದ ಬಸವಣ್ಣ ಎಲ್ಲ ಹೆಣ್ಣು ಮಕ್ಕಳಿಗೆ ಸ್ಥಾನ ಒಂದು ಒಬ್ಬರು ಹೇಳಿದರೆ ಯಾರೋ ಸಿದ್ದರಾಮಯ್ಯ ಹೆಣ್ಣು ಬಗ್ಗೆ, ತಾಮರೆ ಹೆಣ್ಣು ತನ್ನ ತಲೆ ಎತ್ತು, ತಾಮರೆ ಹೆಣ್ಣು ತನ್ನ ತೊಡೆ ಎತ್ತು, ತಾಮರೆ ಹೆಣ್ಣು ನಮ್ಮ ನಾಳೆ ಎತ್ತು.
ಮಂಟಪನೂ ಕಾಣಲಿ ಹಂಗೆ.
ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ಪ್ರತ್ಯೇಕ ಕಬೀರ ಮಲ್ಲಿಕಾರ್ಜುನ.
ಅದ್ರ ಬಗ್ಗೆ ಭಾಳ ಒಂದು ಸಿದ್ದರಾಮೇಶ್ವರರು, ಅಲ್ಲಮಪ್ರಭು, ಚನ್ನಬಸವೇಶ್ವರ, ಸಿದ್ಧಲಿಂಗೇಶ್ವರ, ಮಹದೇಶ್ವರ, ಒಕ್ಕಲೆ ಮುತ್ತಣ್ಣ, ಅಕ್ಕ ಅಕ್ಕನ ಎಲ್ಲ ಒಂದು ಶರಣರು ಬಂದು ಸಹ ಬಂದು ಇಲ್ಲಿ ಸಂಘ ಸಂಘ ಕಟ್ಟಿದ್ರು. ಈ ಸಂಘ ಬಂದು ಭಾಳ ಒಂದು ರೀತಿಯಲ್ಲಿ ಎಲ್ಲ ಇವತ್ತು ಭಕ್ತರು ಎಲ್ಲ ಬರ್ತಾರೆ. ಇವತ್ತು ವರ್ಷಕ್ಕೊಮ್ಮೆ ನೀವೆಲ್ಲ ಸಂಘಕ್ಕೆ ಬರಬೇಕು. ಆ ಸಂಘಕ್ಕೆ ಬಂದರೆ ನಮ್ಮ ಜೀವನ ಪಾವನ. ಪ್ರತಿ ತಿಂಗಳು ಪ್ರತಿ ವರ್ಷ ಬರಬೇಕು. ಕಲ್ಯಾಣಕ್ಕೆ ಹೋಗಿ, ಉಳಿಗೂ ಹೋಗಿ, ಎಲ್ಲ ಹೋಗಿ. ಅದರಿಂದ ನಾವು ಮಂಡ್ಯ ಜಿಲ್ಲೆಯ ಬಸವಧರ್ಮ ಕೇಂದ್ರ ಬೆಂಗಳೂರಿನಿಂದ ನಾವು ಈ ಮಹಾಮನೆ ಕಾರ್ಯಕ್ರಮ ಮಾಡಿ ಹಾಗೂ ಸುರೇಶ್ ಅವರು ನಮ್ಮ ಮಿಲಿಟರಿ ಪ್ರಧಾನ ಕಾರ್ಯದರ್ಶಿ ಅವರು ಸಹ ಬಂದಿದ್ದಾರೆ. ಅದಕ್ಕೆ ಅವರು ಅನುಭವ ಕೊಡ್ತಾರೆ. ಒಂದು ಹೇಳಿ ಎಲ್ಲ ಒಂದು ಹೇಳಿ, ಒಂದು ವರ್ಷ ಹೇಳಿ ಹೇಳಿ ಬಸವ ಬಸವ ಮೂರ್ತಿ ಹೇಳಿ ಹೇಳಿ ಬಸವನ ಮೂರ್ತಿಯೇ, ಜೋರು ಹೇಳಿ.
ಬಸವ ಬಸವನ ಮೂರ್ತಿಯೇ,
ದಾರಿಗೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲಸಿದ್ಧ, ಮಲ್ಲಿಕಾರ್ಜುನ,
ಯಾರಿಗೆ ಮೂಲ, ಬಸವನ ಕೀರ್ತಿಯೇ, ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ, ಕಪಿಲಸಿದ್ಧ, ಮಲ್ಲಿಕಾರ್ಜುನ,
ಮನದೇವ, ಕುಲದೇವ, ಎನೆಗೆ ನಿಮ್ಮವರ ವೈಯ ಪರಿಮಿಸಲು ಮನಮಿಸಲು ನೈನಮಿಸಲು ಎಣ್ಣೆಯನ್ನ ಕೂಡಲ ಸಂಗಮದೇವ ನಿಮ್ಮ ಶರಣಂಗೆ ತಂದೆ ನೀನು, ತಾಯು ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮದೇವ ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ನಿಮ್ಮ ಧರ್ಮ, ಲಿಂಗಪತಿ, ಶರಣಸತಿ, ಜಯ ಬಸವೇಶ,
ಮನದೇವ, ಕುಲದೇವ, ಎನಗೆ ನಿಮ್ಮಾರವಯ್ಯ, ಪರಿಮಿಸಲು ನಮಿಸಲು ನೈನಮಿಸಲು ಎನ್ನ ಎನ್ನ ಕೂಡಲ ಸಂಗಮದೇವ ಶರಣಂಗೆ ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ, ಕೂಡಲ ಸಂಗಮದೇವ, ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ, ನಿಮ್ಮ ಧರ್ಮ, ಲಿಂಗಪತಿ, ಶರಣ ಸತಿ, ಜಯ ಬಸವೇಶ,
ಶರಣ ಶರಣಾರ್ಥಿಗಳು, ಐಕ್ಯ ಮಂಟಪ ಬಸವಣ್ಣವರ ನಮ್ಮ ನಿಮ್ಮ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ನಮಗೆಲ್ಲ ಆಶೀರ್ವದಿಸಲಿ ಎಂದು ಶರಣಾರ್ಥಿಗಳು.
ಶರಣ ಶರಣಾರ್ಥಿಗಳು. ಐಕ್ಯ ಮಂಟಪಕ್ಕೆ ಬಸವಣ್ಣನವರ ನಮ್ಮ ನಿಮ್ಮ ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಆಶೀರ್ವದಿಸಲಿ. ಶರಣ ವಿಶ್ವಧರ್ಮಕ್ಕೆ ಜಯವಾಗಲಿ.
ವಿಶ್ವಧರ್ಮಕ್ಕೆ ಜಯವಾಗಲಿ, ಸಕಲ ಜೀವಾತ್ಮರಿಗೂ ಜಯಸಾಗಲಿ, ಎಲ್ಲ ಭಕ್ತರಿಗೆ ಶರಣಾರ್ಥಿಗಳು.
ಸಕಲ ಜೀವಾತ್ಮರಿಗೂ ಜಯಸಾಗಲಿ. ಎಲ್ಲ ಭಕ್ತರಿಗೆ ಶರಣಾರ್ಥಿಗಳು.
ನಮ್ಮ ಬಸವಪ್ರಿಯ ನಾಗರಾಜು ಅಧ್ಯಕ್ಷರು, ಬೆಂಗಳೂರು. ಇವರು ಕಟ್ ಮಾಡಿ ಸರ್, ಬನ್ನಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಇಲ್ಲಿ ನೆರೆದಿರುವ ಎಲ್ಲ ಶರಣ ಬಂಧುಗಳೇ, ನಾವೆಲ್ಲರೂ ಕೂಡ ಭಕ್ತಿ ಭಂಡಾರಿ ಬಸವಣ್ಣನವರು ಐಕ್ಯವಾದಂಥ ಜಾಗದಲ್ಲಿ, ಪವಿತ್ರವಾದ ಜಾಗದಲ್ಲಿ ನಾವೆಲ್ಲ ಸೇರಿದ್ದೇವೆ. ಏಕೆ ಸೇರಿದ್ದೇವೆ ಅಂತ ಅಂದರೆ, ವಿಶ್ವಕ್ಕೆ ಶಾಂತಿಯನ್ನ, ವಿಶ್ವಕ್ಕೆ ಸಹಬಾಳ್ವೆಯನ್ನ ಹಾಗೂ ಸಮಾನತೆಯನ್ನ, ಎಲ್ಲ ಮಾನವ ಕುಲಕ್ಕೆ ಸಮಾನತೆಯನ್ನ ತಂದುಕೊಟ್ಟಂತ ಆ ಬಸವಣ್ಣನವರ ಕೀರ್ತಿ ಪತಾಕೆ ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಇಡೀ ವಿಶ್ವದಾದ್ಯಂತ ಸೂರ್ಯ ಚಂದ್ರಾದಿಗಳಿರುವವರೆಗೂ ಕೂಡ ನಾವು ನೆನೆಸಿಕೊಳ್ಳುವಂತಹ ಸ್ಥಳ. ನಾವೆಲ್ಲರೂ ಅಷ್ಟೇ, ಅವನು ಲಿಂಗಾಯತನಾಗಿರಲಿ ಅಥವಾ ಯಾವುದೇ ಜಾತಿ ಕುಲದವನಾಗಿರಲಿ, ತನ್ನ ಇಷ್ಟವನ್ನ ಅರಿತು, ತನ್ನನ್ನ ತಾನು ಅರಿತು, ತನ್ನ ಆತ್ಮವನ್ನ ಅರಿತು ಆತ್ಮಲಿಂಗಕ್ಕೆ ಪೂಜೆಯನ್ನ ಮಾಡುವಂತ ಶರಣ ಸಂಸ್ಕೃತಿಯನ್ನ, ಬಸವಣ್ಣನವರನ್ನ ಒಪ್ಪುವಂತ ಹಾಗೂ ಯಾವುದೇ ಜಾತಿ ಕುಲ ಮತ ಭೇದಗಳೆಂದೆಣಿಸದೆ ಅವರು ಇಷ್ಟಲಿಂಗ ಧಾರಣೆಯನ್ನು ಮಾಡಿಕೊಂಡು ಬಸವಣ್ಣನವರ ಲಿಂಗಾಯತ ಧರ್ಮವನ್ನು ಒಪ್ಪಿಕೊಳ್ತಾರೋ ಆ ಒಂದು ಧರ್ಮದ ನೆಲೆಗಟ್ಟಿನಲ್ಲಿ ನಾವೆಲ್ಲರೂ ಸಮಾನರು. ಇಲ್ಲಿ ಯಾರು ಮೇಲಿಲ್ಲ, ಯಾರು ಕೀಳಿಲ್ಲ. ಅದು ಹನ್ನೆರಡನೆಯ ಶತಮಾನದಲ್ಲೇ ತಗೊಂಡು ಬಂದಂತ ಕೊಟ್ಟಂತ ಮಹಾನ್ ಕೀರ್ತಿ ಪುರುಷರು. ಅವರ ಐಕ್ಯವಾದ ಸ್ಥಳದಲ್ಲಿ ನಾವೆಲ್ಲ ಬಂದು ಸೇರಿದ್ದೀವಿ ಅಂತ ಅಂದ್ರೆ ಇದು ನಮ್ಮ ಪುಣ್ಯವಲ್ಲ, ನಿಮ್ಮ ಪೂರ್ವಜರು ಮಾಡಿರುವಂತಹ ಪುಣ್ಯ. ಸಾಕ್ಷಾತ್ ಬಸವಣ್ಣನವರ ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ನಿಮ್ಮ ತಂದೆ ತಾಯಿಗಳು ಪೂರ್ವಜರು ಇದ್ದಂಥ ಕರ್ಮಫಲ ನಿಮಗೆ ಈಗ ಈ ಮೂಲಕವಾಗಿ ಬಸವಣ್ಣನವರ ಐಕ್ಯ ಸ್ಥಳ ದರ್ಶನ ಮಾಡೋದ್ರ ಮೂಲಕ ಸಿಕ್ಕಿದೆ. ನಮ್ಮೆಲ್ಲರ ಧರ್ಮ ಲಿಂಗಾಯತ ಧರ್ಮ. ನಮ್ಮೆಲ್ಲರ ಲಿಂಗಾಯತರಾಗಲಿ, ಶರಣ ಭಕ್ತರಿಗಾಗಲಿ, ಶರಣರಿಗಾಗಲಿ ಒಂದು ಧಾರ್ಮಿಕ ಕ್ಷೇತ್ರ ಅಂತ ಏನಾದರೂ ಇದ್ದರೆ ಅದು ನಮ್ಮ ಕೂಡಲಸಂಗಮ. ಪೂಜಿಸು ನಮ್ಮ ವಯಸ್ಸು ಮೀರುವ ಮುನ್ನ, ನಾವೆಲ್ಲ ಗುಳಿ ಹೋಗುವ ಮುನ್ನ, ನಾವೆಲ್ಲ ಒಗ್ಗು ಹೋಗಿ ಪಾಡು ಹೋಗಿ ನಾವು ಸಾಯೋಕ್ಕಿಂತ ಮೊದಲು ಒಮ್ಮೆ ಆದ್ರೂ ಕೂಡಲ ಸಂಗಮನ ದರ್ಶನವನ್ನು ಮಾಡಿಕೊಂಡು ಬಸವಣ್ಣನವರ ಐಕ್ಯವಾದ ಸ್ಥಳವನ್ನು ದರ್ಶನ ಮಾಡಿಕೊಂಡ್ರೆ ಸಾವಿರ ಯಾ ಕಾಶಿ ಯಾತ್ರೆಗಳನ್ನು ಮಾಡಿದಷ್ಟು ಪುಣ್ಯ ಫಲ ನಮಗೆ ದೊರೆಯುತ್ತೆ. ಹಾಗಾಗಿ ವರ್ಷಕ್ಕೊಮ್ಮೆ ಆದರೂ ಬನ್ನಿ. ನೀವೆಲ್ಲ ಇಲ್ಲೇ ಅಕ್ಕಪಕ್ಕದವರಿದ್ದೀರಿ, ನೀವೆಲ್ಲ ಬಂದು ಬಂದು ಆಗಾಗ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ನಾವು ಬೆಂಗಳೂರು ದಸ ಬಸವ ಧರ್ಮ ಕೇಂದ್ರ, ಮಂಡ್ಯ ಬಸವ ಧರ್ಮ ಕೇಂದ್ರದಿಂದ ಪ್ರತಿ ಬಾರಿ ಕರ್ನಾಟಕದಾದ್ಯಂತ ಬಸವ ಧರ್ಮವನ್ನು ಪ್ರಚಾರ ಮಾಡಿಕೊಂಡು ಬನ್ನಿ ಸರ್, ಇಲ್ಲಿ ಈ ಕಡೆ ಬರ್ರಿ. ಬಸವ ಧರ್ಮವನ್ನ ಪ್ರಚಾರ ಮಾಡಿಕೊಂಡು ಬರ್ತಾ ಇದ್ದೇವೆ. ಬಸವ ಧರ್ಮಕ್ಕೆ ಒಲಿಯದವರಿಲ್ಲ, ಬಸವನ ಒಲಿಮೆಗೆ ಒಲಿಯದವರಿಲ್ಲ. ಬಸವನ ಧರ್ಮ ಎಷ್ಟು, ಅವನ ಪ್ರಜ್ವಲ ಕೀರ್ತಿ ಯಾವ ರೀತಿಯಲ್ಲಿತ್ತು ಅಂತ ಅಂದ್ರೆ ವಿಶ್ವದಾದ್ಯಂತ ಅಫ್ಘಾನಿಸ್ತಾನದಿಂದ, ಮಹಾರಾಷ್ಟ್ರದಿಂದ, ಎಲ್ಲ ಕಡೆಯಿಂದನೂ ಕೂಡ.
ಕಟ್ ಮಾಡಿ, ಕಟ್ ಮಾಡಿ ಸಣ್ಣ ಮಾಡಿ, ಕಟ್ ಸಣ್ಣ ಮಾಡಿ.
ಮೂಡಲ ಧ್ವನಿ ಹವಳ public power Kannada YouTube ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.